ಮಾಂತೇಶಪ್ಪ, ಏನು ಇದು? ಅಲ್ಲ, ದಾರಿನ ಹರ್ಕೊಂಡು ಹೋಗ್ಬಿಟ್ಟತಲ್ಲ. ಮಗ್ಳು ಊರಿಗೆ ಹೋಗಾಕ ಇದು ಒಂದ ದಾರಿ ರೀ. ಹಿಂಗತಿ ಹಳ ಕಟ್ಟಿ ಬಿಟ್ಟತ್ ನೋಡ್ರಿ ಇದು. ಅತ್ತಾಗ ನದಿ ನೀರ್ ನುಗ್ಗಿ ಆ ಊರ್ನ ಸರ್ವನಾಶ ಮಾಡಿ ಹೋತ್ರಿ. ಭಾರಿ ಅನಾಹುತಪ್ಪ. ಏನ್ ಮಾಡುದು? ಆ ಮನಿ ಎಲ್ಲ ಹರ್ಕೊಂಡು ಹೋಗ್ಬಿಟ್ಟು ಹೆಂಗ ಮಾಡುದು ಮಾರಾಯ? ಏನ್ ಆತಿದ ಅನಾಹುತ? ಏನ್ ಮಾಡುದು ನೋಡ್ರಿ. ಊರಾಗ ಮಂದಿ ಊಟಕ್ಕ ಹಾಹಾಕಾರ ಬೀಳಾಕತ್ತಾರ್ರಿ. ಹೆಂಗ ಮಾಡುದು? ಆ ಮನಿ ಇಲ್ಲ, ಮಠ ಇಲ್ಲ. ನಡಿ, ಏನಾರ ಒಂದು ವ್ಯವಸ್ಥೆ ಮಾಡೋಣ. ಅದ ಒಂದಿಷ್ಟು ಮಂದಿ ಗೋಡೌನ್ದಾಗ ಕರ್ಕೊಂಡು ಹೋಗ್ಯಾರ ಪಾರ್ವ ಗೌಡ್ಸಿನಾರ. ಆ ಅವ್ರ ಅಡಿಗೆ ಮಾಡಿ ಹಾಕಕತ್ತಾರ. ಮುದುಕರು ಎಲ್ಲ ಏನ್ ಮಾಡ್ಬೇಕು? ಹರಿಯದಾರ ಹೆಂಗಾರ ತಡ್ಕೊಂತಾರ್ರಿ. ಆ ಮುದುಕರು ಎಲ್ಲ ಹೊಟ್ಟೆ ಹಸು ಹೆಂಗ್ ತಡ್ಕೊಂತಾವ್ರಿ ಮಕ್ಳು ಅವು? ಎಂತ ಪರಿಸ್ಥಿತಿ ಬಂತ್ ನೋಡ್ರಿ ನಮ್ಮ ಊರಿಗೆ. ಎಂದೂ ಆಗಿದ್ದಿಲ್ಲಪ್ಪ ಇಂಥದ್ದು.
ನೋಡಯ್ಯವ್ವ, ನಮ್ಮ ಹೊಲ ಹೆಂಗ ನೀರಾಗ ನಿಂತಾವ್. ನಮ್ ತೋಟದ ಮನಿ ನೋಡ ನೀಲವ್ವ. ಯವ್ವ, ಎಷ್ಟು ಕಷ್ಟಪಟ್ಟು ಇಟ್ಟೆಲ್ಲ ಇಮಾರ್ತಿ ಮಾಡಿದ್ವಿ, ಒಟ್ಟು ನೀರಾಗ ಕಚ್ಕೊಂಡ್ ಹೋತಲ್ಲೇ ಯವ್ವ. ಯವ್ವ, ನಮ್ದು ಹಂಗಾಗೈತಿ ಬಾಳ್ಯವ್ವ. ನಮ್ಮ ಕುರಿ ಎಷ್ಟು ತಗೊಂಡು ಕುರಿ ನೀರಾಗ ಕೊಚ್ಕೊಂಡ್ ಹೋದ್ವ ಯವ್ವ. ನಾವು ಮನುಷ್ಯರು ಹೆಂಗ ಬದುಕೊಂಡ್ವಿ. ಇವು ನೋಡು ಕುರಿ ಪರಿ ಅವ್ ನೀನ್ ಹೆಂಗ ತರ್ಬೇಕು? ನಮ್ಮ ಅಂಕ್ರು ಹಣಿ ಹಚ್ಕೊಂಡ್ ಕೈ ಹಚ್ಕೊಂಡು ಅಳಾಕತ್ ಬಿಟ್ಟಾನ. ಕಣ್ಣು ಮುಂದ 10 ಕುರಿ ಮರಿ ನೀರಾಗ ಕುತ್ಕೊಂಡು ಹೋಗ್ಬಿಟ್ಟು ಅಂತ. ಕೆಲವೊಂದಿಷ್ಟು ಕಾಪಾಡಿ, ಕೆಲವೊಂದಿಷ್ಟು ಹಂಗ ನೀರಾಗ ಕುತ್ಕೊಂಡು ಹೋಗ್ಬಿಟ್ಟಾವಲ್ಲಿ ಯವ್ವ. ಯವ್ವ ಕರೆ ಅಂದ್ರವ ಯವ್ವ, ಎದಿ ಕಲ್ಲು ಬಡ್ದಂಗ ಆಗತ್ತೆ ಇದನ್ನ ನೋಡಿದ್ರ. ವರ್ಷಾನ ಗಂಟ್ಲೆ ಇದ ಬೆಳಿಗೋಸ್ಕರ ಬಾಯಿ ತಕೊಂಡ್ ಕುಂತಿರ್ತೀವಿ. ಈ ಸತಿ ಅದು ಕೈ ಸಿಗ್ಲಿಲ್ಲ. ಒಂದೊಂದ್ ಸತಿ ಮಳಿ ಇಲ್ಲಾರ್ದಕ್ಕ ಅಯ್ಯ ಮಳಿ ಆಗಿಲ್ಲ ಅಂತೇಳಿ ಮುಗುಲ್ ನೋಡ್ಕೊಂಡು ಬಾಯಿ ತಕೊಂಡ್ ಕುಂತಿರ್ತೀವಿ. ಈ ಸತಿ ಮಳಿ ಆಗಿ ನೀರು ಹರಿದು ಒಟ್ಟು ಕೊಚ್ಕೊಂಡ್ ಹೋತು. ಅದು ಇಲ್ಲ ಇದು ಇಲ್ಲ, ಏನ್ ಮಾಡುದಯ್ಯವ? ಕಬ್ಬಂಕ್ರು ನೋಡಿಯವ ನೀರಾಗ ನಿಂತತಿ, ಹೊಟ್ಟೆ ಕರ ಕಲಸ್ದಂಗ ಆಕತ್ಯವ. ಆದ್ರ ಬೀಜದ್ದು ಗೊಬ್ಬರದ್ದು ಕತಿ ಹೆಂಗ ಯವ್ವ, ಒಲ್ಲೆವ ಯವ್ವ ನಾನು. ನೀ ಏನೋ ಅನ್ನಲೇ ರೇಣಿ, ಈ ನದಿ ದಂಡಿಲೆ ಇವು ಊರ್ ಇರ್ತಾವಲ್ಲ, ಇವು ಕತಿನ ಹಿಂಗಲಿ. ಇನ್ನೆಲ್ಲಿ ಹೋಗುದೇವ, ಏನು ಮಾಡುದು? ನದಿ ಮಗ್ಲೈತಂತೇಳಿ ಒಂಥರ ಒಂದು ಸಮಾಧಾನ. ಏನೋ ಪಂಪ್ ಸೆಟ್ ಅದನ್ನ ಹಚ್ಕೊಂಡು ಏನೋ ಒಂದು ಬಿತ್ತು ಬೆಳೆದು ಮಾಡ್ಕೋಬೇಕಂತ ನಾವು ಬಡ್ಕೊಂತಿರ್ತೀವಿ. ಯಾವ್ದ್ಯಾವ್ದು ಇಲ್ಲಿ ನೋಡಿವ, ನಮ್ಮ ಪಂಪ್ ಸೆಟ್ ಒಟ್ಟುಗ ಮೋಟ್ರ್ ಗಿಟ್ರಿ ಎಲ್ಲ ನೀರಾಗ ಹರ್ಕೊಂಡು ಕತ್ಕೊಂಡು ಹೋತು. ಎಟ್ಟಕ್ಕೊಂದು ರೊಕ್ಕ ಕೊಟ್ಟು ತಂದಿದ್ದ ನಮ್ಮವ. ಯವ್ವ ನಮ್ದು ಹಂಗಾಗೈತೆ ಬರ್ರಿ ಯವ್ವ. ದೇವ್ರ ಯಾರಿಗೆ ಹೇಳೋಣ ಯವ್ವ? ಸಾಲ ಸೂಲ ಮಾಡಿ ನಾವು ಇಟ್ಟು ಮಾಡ್ಕೊಂಡಿರ್ತೀವ. ಇದು ನೋಡಿದ್ರೆ ನೀರು ಬಂದು ಹೊಕ್ಕೊಂಡ್ಬಿಡ್ತು. ಏನು ಮಾಡುದು? ಎಲ್ಲ ಬೆಳೆದಿದ್ದು ನೀರಾಗ ಕುತ್ಕೊಂಡು ಹೋತು. ಮನಿ ಸತಿಕರು ಇಲ್ಲಂಗ ಹಾಕೊಂತೀವಿ ನೋಡು. ಒಂದ್ 5 ಚೀಲ ಗೊಂಜಾಳ, ಒಂದ್ 6-7 ಚೀಲ ಜ್ವಾಳ ಸಜ್ಜಿ ಅವನ್ನ ನಿಟ್ಟು ಹೊಲದಾಗ ಹಚ್ಚಿದ್ವಿ. ಯಾಕಂದ್ರೆ ಅವನ್ನೆಲ್ಲಿ ಮನಿ ತರೋಣ, ಹೆಂಗಾದ್ರೂ ಒಂದು ಮನಿ ಐತಲ್ಲ ಅಲ್ಲೇ ಹಚ್ಚಿದ್ರ ಆತ್ ಬಿಡು ಮತ್ತ ಅಂತೇಳಿ ನಾವು ಹಚ್ಚಿದ್ದೀವ. ಅದು ಸತ್ಯಕರ ಇಲ್ಲ. ಏನ್ ನಾನು ಒಂದ್ 4-4 ಸೇರ್ ತೋಡ್ಕೊಂಡ್ಬಂದು ಗಿರ್ಣಿಗೆ ಹಾಕಿಸಿ ಇದನ್ನ ಮಾಡ್ತಿದ್ನಿವ. ಈಗ ನೋಡಿ ಇದ್ದ ಒಂದಿಷ್ಟು ತಿನ್ನಕ ಜ್ವಾಳನೂ ಇಲ್ಲ ಏನೂ ಇಲ್ಲ, ಒಟ್ಟು ಕೊತ್ಕೊಂಡು ಹೋದು. ಏನೈತಿ ನೀ ಏನೋ ಅನ್ಲಿ ಅವ. ಹಿಂಗತಿ ನೀರು ಬಂದು ಹೊಕ್ಕೊಂಡ್ಬಿಟ್ರ ಯಾ ಶ್ರೀಮಂತ ಏನು ಯಾ ಬಡವ ಏನವ, ಒಟ್ರದು ಕೊತ್ಕೊಂಡು ಹೋಗೇ ಬಿಡುತ್ತಲ್ಲ. ಯವ್ವ, ನಮ್ಮ ಒಂದ್ ನಾಯಿ ಸಾಕಿದ್ನವ, ದಡ್ಡ್ಯಾಗ ಇರ್ತಿತ್ತದು. ಇವ ಇರ್ಲಿಕ್ಕಂದ್ರೂ ನಮ್ಮ ಕೂರಿನ ಯಾರು ಮುಟ್ಟಿಸ್ಕೊಡ್ತಿದ್ದಿಲ್ಲ ಯವ್ವ ಅದು. ಮಗನ್ ತರ ಸಾಕಿದ್ವಿ ಅದನ್ನ ನಾಯಿನ. ನೀರ್ ಬರ್ತತಂದಾರ ಇವರು ನಮ್ಮ ಯಜಮಾನ ಅವನೊಟ್ಟು ಒಂದಿಷ್ಟು ಕುರಿ ಪರಿ ತಂತಂದ ತಂತಂದ ಒಂದಿಷ್ಟು ಬ್ಯಾರೆ ಕಡೆ ಸಾಕ್ಸ್ಯಾನ, ಬಂಡ್ಯಾಗ ಹೋಗದಾನ, ಬಂಡ್ಯಾಗ ಹೋಗುದು ತೊಗೊಂಬರಾಕ್ತಾನ. ಇನ್ನೊಂದಿಷ್ಟು ಉಳ್ಕೊಂಡಿದ್ದು ಅಂತ ಅದು ನಾಯಿನೂ ಅಲ್ಲೇ ಐತಂತ ಬಡ ಬಡ ನೀರ್ನ್ಯಾಗ ಕೊತ್ಕೊಂಡು ಹೋಗ್ಬಿಡ್ತು. ನಮ್ಮ ಕತ್ಬಿಟ್ಟಾನ. ಗಂಡ ಮಗನ ಗತೆ ಸಾಕಿದ್ನಿ ಅದ ನಾಯಿನ, ನನಗೆ ಎಷ್ಟು ಆಸರೆಗಿತ್ತದು ಅಂತ ಯಾ ನಮ್ಮನಿ ನೆಲ ಬಡಬಡ್ದಾಳತನ. ನೀರಿನ ರಬ್ಸಕ್ಕ ತಡಿತಾವ ಎಲ್ಲ ಕಸ್ಕೊಂಡು ಹೋತೇವ. ನೋಡಿ ಇದನ್ನ ನೋಡಿದ್ರೆ ಎದೆ ಕಲ್ಲು ಬಡ್ದಂಗ ಆಕತಿ. ಯಮ್ಮ, ಇರೋದೊಂದ್ ಮನೇನು ಹೋದಲ್ಲ ಯಮ್ಮ, ಹೆಂಗ್ ಮಾಡುದು?
ಇನ್ಹ್ಯಾಂಗ ಮಾಡೋದಯ್ಯವ್ವ, ದಿಕ್ಕ ತೋಚವಲ್ದಯ್ಯವ್ವ. ನಿನ್ನ ಲಗ್ನಕ್ಕಂತೇಳಿ ರೂಪಾಯಿ ರೂಪಾಯಿ ಕೂಡಿಸಿಟ್ಟಿದ್ನಲ್ಲೇ ಯವ್ವ, ಒಟ್ಟು ನೀರ ಕೊಚ್ಕೊಂಡು ಹೋತಲ್ಲೇ ಯವ್ವ. ಯಾರಿಗೆ ಹೇಳುನೇ ಯವ್ವ?
ಯಮ್ಮ ಯಮ್ಮ, ಇನ್ ಎಲ್ಲಿರುದ್ ನಾವ?
ಎಲ್ಲಿರೋದ ಏನು ಕತ್ತಿ ನಾನು ನೋಡೋಣ ಬಾ ಯವ್ವ, ದೇವ್ರು ಯಾವ ದಾರಿ ತೋರಿಸ್ತಾನೇನು. ಹಿಂದಕ್ಕೂ ಹಿಂಗ ನೀರು ಬಂದಾಗ ಹೊಳೆಯ ಕುಚ್ಕೊಂಡು ಹೋಗ್ಬಿಟ್ರು ನಿಮ್ಮಪ್ಪ ನಿಮ್ಮವ್ವ. ಅಯ್ಯೋ ಶಿವನ, ಈ ಸತಿ ನೋಡಿದ್ರೆ ಹೆಂಗತಿ ಆತ. ನಾ ಏನು ಮಾಡ್ರೆ ಯವ್ವ?
ಯಮ್ಮ ಯಮ್ಮ, ನಂಗೆ ಹೊಟ್ಟೆ.
ಏನು ಮಾಡ್ಲಿ ಯವ್ವ ನಾನು? ನನ್ನ ಮೊಮ್ಮಕ್ಕಳಿಗೆ ಎಷ್ಟು ಕಷ್ಟ ಆಗಲಿ ಏನಾಗಲಿ, ಆ ಎದೆ ಮ್ಯಾಗ ಉಚ್ಕೊಂಡು ಜೋಪಾನ ಮಾಡಿದ್ದೆ. ಈಗ ಒಂದು ತುತ್ತ ಅನ್ನ ಹಾಕಕ್ಕೆ ಹೋಗವಲ್ಲಲೇ ಯವ್ವ, ಏನು ಮಾಡಲಿ ಅಂತ ಪರಿಸ್ಥಿತಿ ಬಂತ್ರೆ.
ಯಮ್ಮ ಅಳ್ಬ್ಯಾಡ ಬಿಡು, ಸಮಾಧಾನ ಮಾಡ್ಕೋಬೇ. ಏನ್ ನಮ್ಮೊಬ್ರಿಗೆ ಆಗೈತನ ಇಂಥ ಗತಿ, ಇಡೀ ಊರಿಗೆ ಬಂದದ್ ತಗೋ. ಕರಿಯವಕ್ಕ ಬರ್ರಿ, ನಮ್ ಗೋಡ ಅಂದಾಗ ಉಳ್ಕನಕತ್ ಬರ್ರಿ.
ಯವ್ವ ಪಾರವ್ ಗೌಡ್ಸೇನಿ ನೋಡಿ ಯವ್ವ ನನ್ನ ಮನಿನ. ನನ್ನ ಮೊಮ್ಮಗಳ ಲಗ್ನ ಮಾಡ್ಬೇಕಂತ ರೂಪಾಯಿ ರೂಪಾಯಿ ಕೂಡ್ಸಿಟ್ಟಿದ್ನೆ ಯವ್ವ, ಕೂಲಿ ನಾಲಿ ಮಾಡಿ ಒಟ್ಟು ರೊಕ್ಕನ ನೀರ ತಿಳ್ಕೊಂಡು ಹೋಗ್ತೀಯವ್ವ. ಇನ್ನು ನನ್ನ ಮೊಮ್ಮಗಳ ಲಗ್ನ ಹೆಂಗ್ ಮಾಡ್ಲೇ ಗೌಡ್ಜಾನಿ?
ಜೀವ ಉಳ್ದಿದ್ದ ಹೆಚ್ಚು ಮುಂದೆ ನೋಡಕತ್ತಿ ಬಾ ಬೇಗ. ನಿಮ್ಗಟ ಆಗೈತನ ಇಡೀ ಊರಿಗೆ ಬಂದತ್ತಲ್ಲ ಹಿಂಗ. ಬಾ ಬಾ, ಹುಡುಗಿ ಹೊಟ್ಟೆ ಹಸ್ತತೇನ? ಹಾ ಬಾ, ಅಲ್ಲಿ ಅಡಿಗೆ ಮಾಡ್ಸಿವಂತ ಊಟ ಅನ್ನಕತ್ರಿ ಬರ್ರಿ, ಅಲ್ಲಿ ಅಲ್ಲಿ ಇರಾಕತ್ತಿ ಬರ್ರಿ.
ಪುಣ್ಯದಕ್ಕೆ ಯವ್ವ ಗೌಡ್ಸೇನಿ ನೀನು.
ಹಂಗ್ಯಾಕಂತೀವ? ಬಾ, ಯಾರ ಹತ್ರ ಇರ್ತೈತೆ ಅದನ್ನ ಹರಿದು ಹಂಚ್ಕೊಂಡು ತಿನ್ನೋಣಂತ ಬಾ ಬೇ ಹೋಗುನು. ಜೀವ ಉಳ್ದತ್ತಲ್ಲ ಅದ ದೊಡ್ಡದ ಬಾಬಿ.
ಗೌಡ್ಸೇನಿ ಮುಂದಿನ ಜೀವನ ಹೆಂಗ ಯವ್ವ? ಇರಾಕದೊಂದ ಮನಿ ಇತ್ತು, ಅದು ನೀರ ನಿಂತತಿ, ಅದು ಈಗ ಆಗಂತತಿ. ಇರಾಕ ನೆಲೆ ಇಲ್ಲ ಅಂದ್ರೆ ಹ್ಯಾಂಗೆ ಮಾಡೋದೆ ಗೌಡ್ಸೇನಿ? ನನಗರ ವಯಸ್ಸಾಗ್ಯಾವು, ಬೆಳೆದ್ ನಿಂತ ಮೊಮ್ಮಗಳದಾಳ, ಏನು ಮಾಡ್ಲೇ ಗೌಡ್ಸೇನಿ ನಾನು?
ಚಿಂತೆ ಮಾಡಬೇಡ ಬಾಬಿ, ನಾವದೀವಿ ಬಾ. ಮುಂದೆ ಏನಾರ ಒಂದು ಮಾಡಕ್ ಬರ್ತೈತಿ ಬಾ. ಮತ್ತ ಈ ನಿಮ್ಮ ಮನ್ಯಾಗ ಮತ್ತೆ ಯಾರ ಅದಾರನ ಕರಿ ಅವ್ರನ್ನು, ನಮ್ಮ ಗೋಡೌನ್ ಕರ್ಕೊಂಡು ಹೋಗುಣಂತ.
ಯವ್ವ, ನಮ್ಮ ಗೌಡ್ರು ಗೌಡ್ಸೇನ್ ಇರ್ಲಿಕ್ಕಂದ್ರನ ನಮ್ಮ ಪರಿಸ್ಥಿತಿ ಏನಿತ್ತನ? ಕೂಳ್ ಕೂಳ್ ನೀರು ನೀರು ಅನ್ನೋದಿತ್ತು ಏನಂತೀನಿ ನಾನು. ಕಲಿಯುಗದ ದೇವ್ರಿದ್ದಂಗ ನಮ್ಮ ಪಾರ ಗೌಡ್ಸೇನಿ, ನಮ್ಮ ಮಲ್ಲಪ್ಪ ಗೌಡ್ರು. ಹೌದೌದು, ಅಂದಾರು ನನ್ನಾರ ಅನ್ಲಾರ್ದಾರು ನನ್ನಾರ ಅಂತೇಳಿ ನೋಡ್ಗ ಗೌಡ್ಸೇನಿ ಅಂಕರು ಹುಡುಕ್ಯಾಡಿ ಮತ್ತೆ ಎಲ್ಲಾರ ಯಾರ ಅಲ್ಲೇ ಕೂತಾರ ಏನಂತೇಳಿ ಹೋಗಿ ಹುಡುಕ್ಯಾಡಿ ಹುಡುಕ್ಯಾಡಿ ಕರ್ಕೊಂಬರಾಕತ್ತಾಳ ಯವ್ವ. ಹಾಂ, ಯಾರು ಮಾಡ್ತಾರೆ ಯವ್ವ ಈಗಿನ ಕಾಲದಾಗ? ಇದೊಟ್ಟು ನಮ್ಗೇನು ಇರ್ಲಿಕ್ಕಂದ್ರನ ಯವ್ವ ನಾವು ಸತ್ತ ಹೋಗುತ್ ತಗೋ.
ಇನ್ನೂ ಇಲ್ಲಿ ಊಟಕ್ಕೆ ಕೊಟ್ಟಿಲ್ಲನ? ಏ ರಂಗಪ್ಪ. ಹೇಳ್ರಿ ಗೌಡ್ರ. ಅಲ್ಲೋ ಪಾಪ ಮಕ್ಕಳು ಮರಿ ಹಸ್ಕೊಂಡಾರ ಏನ, ಓ ಊಟಕ್ಕದು ಕೊಡ್ಬೇಕಿಲ್ಲ? ಆ ಕಡೆ ಕೂಡ ಅಂದಾಗ ಅದು ಆ ಕಡೆದವ್ರಿಗೆ ಅಡಿಗೆ ಆತ್ರಿ, ಈಚೆ ಕಡೆ ಇನ್ನೂ ಅನ್ನ ಮಾಡಕತ್ತಾರ್ರಿ. ಅಟ್ ಸಾರದು ಮಾಡ್ಬೇಕ್ರಿ. ಮತ್ತ ಹಂಗ ಯಾರ ನಿಮ್ಮ ಓಣ್ಯಾಗ ಯಾರ ಹಂಗ ಉಳ್ಕೊಂಡಿದ್ದು ಯಾರು ಇದ್ರ ಹೇಳ್ರಿ, ಹೋಗಿ ಕರ್ಕೊಂಬರ್ತೀವಿ ನಾವು.
ರೇನವ ಬರ್ರಿ, ಒಂದಿಟ್ಟ ಕಾಯಿಪಲ್ಲೆ ಅದು ಹೆಚ್ಚು ಬರ್ರಿ. ಮತ್ತು ಪಾಪ ಅಷ್ಟ್ರು ಹಸ್ಕೊಂಡಾರ ಏನ, ನೀವು ಅಟ್ ಸಾರಿಗೆ ಇಡ್ಬರ್ರಿ. ಆಚೆ ಕಡೆ ಕೊಡೋ ಅಂದಾಗ ಅವರು ಅಡಿಗೆ ಮಾಡಕತ್ತಾರ, ಅವ್ರಿಗೆ ಅದು ಆಗುತ್ತ. ಈಚೆ ಕಡೆದವ್ರಿಗೆ ಎಟ್ಟು ಬೇಕಲ್ಲ, ಬರ್ರಿ ಮಾಡ್ಬರ್ರಿ. ಇನ್ನು ಎಷ್ಟೊಂಡ ಮಂದಿ ಅದಾರ ಬರ್ರಿ.
ನೀನು ಧರ್ಮಛತ್ರ ಮಾಡ್ಯಾರ ಏನಂತೀನಿ ನಾನು? ಇದ್ದಿದ್ದೆಲ್ಲ ಖಾಲಿ ಮಾಡಿದ್ರೆ ಹೆಂಗ? ಅಲ್ಲಿ ಬೆಚ್ಚಿಗೋ ಇದ್ದಿದ್ದೆಲ್ಲ ಹಿಂಗ ಮರಿ ಮಂದಿಗೆಲ್ಲ ಹರಿದು ಹಂಚಿದ್ರ ಮುಂದೆ ನಮ್ಗೇನು ಉಳಿತೈತಿ ಬೇ? ಗೋಡೌನ್ದಾಗ ಇದ್ದಿದ್ದೆಲ್ಲ ಹಂಗ ಖಾಲಿ ಆಗಕತ್ತತಿ, ಮುಂದೆ ನಮ್ದು ಕತಿ ಹೆಂಗ? ಬರೀ ಮಂದಿಗೆ ಹಾಕಕತ್ತರಿ ಹೆಂಗದು? ಇಡೀ ಊರ್ನ ತಂದು ಇಲ್ಲಿ ಹೋಗಿಸ್ಕೊಂತ ಕುಂತ್ರ ಎದಕ್ಕೆ ಬಂತದು?
ನೋಡಪ್ಪ, ಹಿಂಗತಿ ಕಷ್ಟ ಬಂದಾಗ ನಾವು ಮಾಡಬೇಕು. ನಮ್ಮ ಹತ್ರ ಐತೆ ಅಂತ ಮಾಡಕತ್ತೀವಿ. ನಮ್ಮ ಇರ್ಲಿಕ್ಕಂದ್ರೆ ಹೆಂಗಪ್ಪ? ಅನ್ನೇನು ಇಟ್ಕೊಂಡು ಬಳಕ ಹಾಕೋದೈತೆನ? ಇಂಥ ಹೊತ್ನ್ಯಾಗ ಒಬ್ರಿಗೊಬ್ರು ಆಸರ ಆಗ್ಬೇಕಪ್ಪ. ಅಲ್ಲ, ಈ ಊರಿನ ಜಮೀನ್ದಾರ ನಾವು, ಕಷ್ಟ ಸುಖ ಬಂತಂದ್ರ ನಮ್ಮ ಹತ್ರ ಹೇಳ್ಕೊಂತಾರ. ಇಂಥ ಹೊತ್ನ್ಯಾಗ ಮತ್ತೆ ನಾವು ಆ ಊರನ್ ಮಂದಿನ ನೋಡ್ಕೊಲಿಕ್ಕಂದ್ರ ಹೆಂಗ?
ಅಲ್ಲ ಬೇ, ಎಷ್ಟು ಮಂದಿಗಂತ ಹಾಕಿ ನೀನು? ಹಾ, ಎಲ್ಲ ಹಂಗ ತೆಗೆದು ತೆಗೆದು ತೋಡ್ ತೋಡಿ ಹಾಕಕತ್ತೀರಂದ್ರ ಮುಂದೆ ನಮ್ದು ಕತಿ ಹೆಂಗ?
ಏತಮ್ಮ, ಕೊಡು ಕೈ ಯಾವತ್ತೂ ಬರಿಗೈ ಆಗಂಗಿಲ್ಲ ಅಂತ. ಮುಂದೆ ಈ ಮನಿಗೆ ವಾರಸುದಾರ ಆಗೋ ಅದಿ ಚಂದನ್ ಪದ್ಧತಿ ಕಲ್ಕೊಂದಿಟ್ಟ. ನಂದಾರ ಬೆಂದಾರ ನನ್ನವರು ತನ್ನವರು ಅನ್ನೋದು ಕಲ್ಕೊ. ಸ್ವಾರ್ಥಿಯಾಗಿರ್ಬಾರ್ದು ಮನುಷ್ಯ.
ಅತ್ ತಗೋರಿ, ನಮ್ಮ ತಲೆ ಮ್ಯಾಗ ತಟ್ಟ ಹಾಕಿರಿ ಕಾಕನು ಅವನ ನೀವು ಅವ್ರ. ಈಗ ಎರಡು ಕೂಡ ನಾವು ತುಂಬ್ಯಾವು, ಈ ನಮ್ಮ ಮನೆಗೆ ಅಷ್ಟು ತಂದು ಹೋಗಿಸ್ರಿ. ಹಿರಿಯದೈತಲ್ಲ ನಮ್ಮ ಮನಿ, ಅಲ್ಲೇ ಒಂದಿವ್ಸ ಮಂದಿ ತಂದು ಹೋಗಿಸ್ಬಿಡ್ರಿ.
ಅದನ್ನ ಮಾಡ್ತೀವಿ ಮತ್ತೆ. ಜಾಗ ಸಾಲಿಕ್ಕಂದ್ರೆ ಏನ್ ಮಾಡ್ಬೇಕು? ಇಂಥ ಹೊತ್ನ್ಯಾಗ ಎಲ್ಲ ಊರಾಗ ನೀರು ಬಂದತಿ, ಮತ್ತೆ ಜನ ಎಲ್ಲಿ ಹೋಗ್ಬೇಕು? ಅವ್ರ ಮಕ್ಕೊಳೋದು ಎಲ್ಲಪ್ಪ? ಅವ್ರು ತಿನ್ನೋದು ಹೆಂಗ, ಉಣ್ಣೋದು ಹೆಂಗ, ಹೆಂಗದು ಅವ್ರ ಪರಿಸ್ಥಿತಿ? ಏನ್ ಮಾಡ್ಬೇಕು? ಹಂಗ ವಿಲಿ ವಿಲಿ ಒದ್ದಾಡ್ ಸಾಯ್ಬೇಕಾ ಅವ್ರು? ನೋಡಿಲ್ಲ, ಅಂತ ಪರಿಸ್ಥಿತಿ ಬಂತಂದ್ರೆ ಮನ್ಯಾಗ ತಂದಿಟ್ಕೊಂತೀನಿ ನಾನು. ಊರ್ ಗೌಡ ಅಂತೇಳಿ ಅನಸ್ಕೊಳೋದು ಆಟ ಅಲ್ಲಪ್ಪ, ಜಮೀನ್ದಾರ ಅಂತೇಳಿ ಅನಸ್ಕೊಳಕ ಆಟ ಅಲ್ಲ. ಆ ಜಮೀನ್ದಾರನ ಚಬ್ಬಿರ್ಬೇಕು. ಊರಾಗ ಹಿಂಗತಿ ಬಂದಾಗ ಅವ್ರದ್ದು ಜನಗಳದ್ದು ಕಷ್ಟ ಸುಖ ಕೇಳ್ಬೇಕು, ಅದು ನಿನ್ನ ಕರ್ತವ್ಯ. ನೀನೇ ಹಿಂಗತಿ ಮಾಡಿದ್ರೆ ಹೆಂಗ?
ತಗೋ, ಎಲ್ಲ ಹಾಳು ಮಾಡ್ತೀನಿ. ಥೂ, ಎಲ್ಲ ಬಿಕಾರಿ ನನ್ನ ಮಕ್ಳಿಗೆ ಹಾಕಿ ಖಾಲಿ ಮಾಡ್ತಾರೆ. ಮತ್ತೆ ನಮ್ಮಪ್ಪ ಇವ್ರಿಗೆ ಜತ್ತು ಇವ್ರಿಗೆ ಸಾಥ್ ಕೊಡಕತ್ತ ನಮ್ಮಪ್ಪ. ಏನಾರ ಮಾಡ್ಕೊಂಡು ಹಾಳು ಬಾಯಿ ಬಿಡ್ರಿ. ಪಾರಿ.
ನೋಡ್ರಿ ನಮ್ ರಾಘು ಹೆಂಗ್ ಮಾತಾಡ್ತಾನ ನೋಡು.
ಏ ಅವಂದೇನು ಹಚ್ಕೊಂತೀಪ, ಬಾ ಬಾ ಬಾ. ಒಂದಿಷ್ಟು ಹೆಣ್ಮಕ್ಳಿಗೆಲ್ಲ ಒಂದು ಸ್ವಲ್ಪ ನೋಡು, ಅರಿಬಿ ಅನ್ಸಡಿ ಇಲ್ಲ, ಆ ಅರಿಬಿ ಅನ್ಸಡಿ ಅಷ್ಟ್ರಿಗೂ ಕೊಡ್ಬಾ ಒಂದಿಷ್ಟು. ನೋಡಲ್ಲಿ ಹೆಣ್ಮಕ್ಳು ಎಲ್ಲ ತೊಯ್ಸ್ಕೊಂಡು ಪಾಪ ನಡ್ಗಕತ್ತಾರ, ಅವ್ರಿಗೆಲ್ಲ ವ್ಯವಸ್ಥೆ ಮಾಡಿ.
ಒಂದಿಬ್ರು ಹೆಣ್ಮಕ್ಳು ಬರ್ರಿವ, ಅಲ್ಲಿ ಅಡಿಗೆ ಪಡಿಗೆ ಮಾಡಾಕತ್ತಿ ಬರ್ರಿ.
ನೋಡ್ರಿ, ಒಂದ್ಸತಿ ಹಿಂಗೆ ನೀರು ಬಂದು ಹೋತಂದ್ರ ಮುಗಿದ್ ಹೋತು. ಪಾಪ ಅವ್ರ ಪರಿಸ್ಥಿತಿ ಹೆಂಗ? ಅವರು ಚೇತರಿಸ್ಕೋಬೇಕಾದ್ರ ಎಷ್ಟೋ ವರ್ಷಗಳು ಬೇಕಾಕವ್ರಿ. ಅದೇನು ಬಂದು ಹೋಗ್ಬಿಡ್ತೈತ್ರಿ ನೀರು. ಎಷ್ಟೋ ಮಂದಿ ಮನಿ ಕಳ್ಕೊಂತಾರ, ಆ ಮನಿ ಮಠ ಕಳ್ಕೊಂಡು ಮತ್ತೆ ನೋಡ್ರಿ ಸಾಲ ಸೋಲ ಮಾಡಿ ಉತ್ತಿ ಬೆತ್ತಿ ಬೆದರ್ತಾರ, ಅದು ನೀರಾಗ ಕೊತ್ಕೊಂಡು ಹೋಗತಿ. ರೈತರ ಬಾಳೆ ಏನೈತ್ರಿ, ಯಾರ್ದು ಏನೈತಿ ನೋಡ್ರಿ ಹೆಂಗೈತಿ ಪರಿಸ್ಥಿತಿ. ನೆರೆ ಹಾವಳಿ ಬಂತಂದ್ರ ಇಷ್ಟೊಂದು ಕಷ್ಟಗಳೈತಿ ನೋಡ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆತಂದ್ರೆ ಲೈಕ್ಸ್ ಕೊಡ್ರಿ, ಹಂಗೆ ಶೇರ್ ಮಾಡ್ರಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ ವಾಟ್ಸಪ್ ಗ್ರೂಪಿಗೆ. ಹಂಗೆ ಹೊಸ ಯಾರು ನಮ್ಮ ಚಾನಲ್ ನೋಡಕತ್ತಿದ್ರ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ನೀವು ಹೆಚ್ಚಿನ ಲೈಕ್ಸ್ ಕೊಟ್ರೆ ಅಂದ್ರೆ ನನಗೂ ಖುಷಿ ಆಗತ್ತೆ ರೀ. ಇನ್ನೂ ಹೊಸ ಹೊಸ ವಿಡಿಯೋಸ್ಗಳನ್ನು ಈ ಥರ ಮಾಡಿ ಹಾಕಕ್ಕೆ ನನಗೆ ಇಷ್ಟ ಆಕೈತಿ. ಪ್ಲೀಸ್ ಲೈಕ್ಸ್ ಕೊಡ್ರಿ. ಲೈಕ್ಸ್ ಕೊಡೋದ್ರಿಂದ, ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮ್ಮ ರೊಕ್ಕ ಅಂಕರು ಕಟ್ಟಾಗಂಗಿಲ್ಲ ರೀ. ಬರನ್ರಿ, ಸರ್ವೇ ಜನ ಸುಖಿನೋ ಭವಂತು. ಮತ್ತೆ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೇನೆ ರೀ.